ಮೊದಲನೇ ಪ್ರಶ್ನೆ, ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ಎ ಮರುಗುಳಿತನ, ಬಿ ಕ್ಯಾನ್ಸರ್, ಸಿ ಪಕ್ಷವಾತ, ಡಿ ನಿದ್ರಾಹೀನತೆ. ಉತ್ತರ ಎ ಮರುಗುಳಿತನ. ಎರಡನೇ ಪ್ರಶ್ನೆ, ವಾಷಿಂಗ್ ಮಿಷಿನ್ ಕಂಡುಹಿಡಿದ ದೇಶ ಯಾವುದು? A England, B Germany, C Sri Lanka, D America. ಉತ್ತರ ಬಿ ಜರ್ಮನಿ. ಮೂರನೇ ಪ್ರಶ್ನೆ, ಶರೀರದ ಉದ್ದಕ್ಕೆ ಸಮಾನವಾಗಿರುವಂತಹ ಉದ್ದವನ್ನು ನಾಲಿಗೆ ಇರುವಂತಹ ಜೀವಿ ಯಾವುದು? ಎ ಆಮೆ, ಬಿ ಊಸರವಳ್ಳಿ, ಸಿ ಜಿರಾಫೆ, ಡಿ ನಾಗರಹಾವು. ಉತ್ತರ ಬಿ ಊಸರವಳ್ಳಿ. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಹಣ್ಣಾಗಲು ಎರಡು ವರ್ಷ ತೆಗೆದುಕೊಳ್ಳುತ್ತದೆ? ಎ ಸೇಬು, ಬಿ ದ್ರಾಕ್ಷಿಗಳು, ಸಿ ಬಾಳೆಹಣ್ಣು, ಡಿ ಅನಾನಸ್. ಉತ್ತರ ಡಿ ಅನಾನಸ್. ಐದನೇ ಪ್ರಶ್ನೆ, ಮನೆ ಸುತ್ತ ಯಾವ ಗಿಡಗಳು ಇದ್ದರೆ ಸೊಳ್ಳೆಗಳು ಹತ್ತಿರಕ್ಕೆ ಬರುವುದಿಲ್ಲ? ಎ ಬೇವಿನ ಗಿಡ, ಬಿ ತುಳಸಿ ಗಿಡ, ಸಿ ದಾಸವಾಳ ಗಿಡ, ಡಿ ಪುದೀನ ಗಿಡ. ಉತ್ತರ ಡಿ ಪುದೀನ ಗಿಡ. ಆರನೇ ಪ್ರಶ್ನೆ, ಪಾನಿಪುರಿ ಹೆಚ್ಚು ತಿನ್ನುವುದರಿಂದ ಬರಬಹುದಾದ ರೋಗ ಯಾವುದು? ಎ ಕಿಡ್ನಿ ಸಮಸ್ಯೆ, ಬಿ ಅಲ್ಸರ್ ಸಮಸ್ಯೆ, ಸಿ ಲಿವರ್ ಸಮಸ್ಯೆ, ಡಿ ಅಸ್ತಮಾ. ಉತ್ತರ ಎ ಕಿಡ್ನಿ ಸಮಸ್ಯೆ. ಏಳನೇ ಪ್ರಶ್ನೆ, ಬೇರೆಯವರ ಬಟ್ಟೆ ಅಥವಾ ಪಾದರಕ್ಷೆಗಳನ್ನು ಬಳಸಿದರೆ ಏನಾಗುತ್ತದೆ? ಎ ದುರದೃಷ್ಟ, ಬಿ ನಕಾರಾತ್ಮಕ, ಸಿ ಚರ್ಮರೋಗ, ಡಿ ಗ್ರಹಗಳ ದೌರ್ಬಲ್ಯ. ಉತ್ತರ ಮೇಲಿನ ಎಲ್ಲವೂ. ಎಂಟನೇ ಪ್ರಶ್ನೆ, ಅರ್ಧ ತಲೆನೋವನ್ನು ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಜೀರಿಗೆ, ಬಿ ಕೊತ್ತಂಬರಿ ಸೊಪ್ಪು, ಸಿ ನಿಂಬೆಕಾಯಿ, ಡಿ ಶುಂಠಿ. ಉತ್ತರ ಡಿ ಶುಂಠಿ. ಒಂಬತ್ತನೇ ಪ್ರಶ್ನೆ, ಪರ್ವತಗಳ ರಾಣಿ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? A Bihar, B Jharkhand, C Maharashtra, D Rajasthan. ಉತ್ತರ ಬಿ ಜಾರ್ಖಂಡ್. ಹತ್ತನೇ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲುಗಳು ಇರುವುದರಿಂದ ಯಾವ ಹಣ್ಣು ಹಾನಿಕಾರಕ? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಮಾವು, ಡಿ ಪಪ್ಪಾಯಿ.
ಉತ್ತರ ಡಿ ಪಪ್ಪಾಯಿ. ಹನ್ನೊಂದನೇ ಪ್ರಶ್ನೆ, ಕಲ್ಲಂಗಡಿ ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? ಎ ಹೃದಯ ರೋಗ, ಬಿ ಕಿಡ್ನಿ ಕಾಯಿಲೆ, ಸಿ ಮಧುಮೇಹ, ಡಿ ಮೆದುಳು ಕಾಯಿಲೆ. ಉತ್ತರ ಎ ಹೃದಯ ರೋಗ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಜಿಎಸ್ಟಿಯನ್ನು ಯಾವಾಗ ಜಾರಿಗೆ ತರಲಾಯಿತು? ಎ ಎರಡು ಸಾವಿರದ ಐದರಲ್ಲಿ, ಬಿ ಎರಡು ಸಾವಿರದ ಹದಿನೇಳರಲ್ಲಿ, ಸಿ ಎರಡು ಸಾವಿರದ ಎಂಟರಲ್ಲಿ, ಡಿ ಎರಡು ಸಾವಿರದ ಹತ್ತರಲ್ಲಿ. ಉತ್ತರ ಬಿ ಎರಡು ಸಾವಿರದ ಹದಿನೇಳರಲ್ಲಿ. ಹದಿಮೂರನೇ ಪ್ರಶ್ನೆ, ಮನೆಯ ಮುಂದೆ ಯಾವ ಗಿಡ ಇದ್ದರೆ ರೋಗಗಳು ಬರುವುದಿಲ್ಲ? ಎ ಬೇವಿನ ಗಿಡ, ಬಿ ತುಳಸಿ ಗಿಡ, ಸಿ ದಾಸವಾಳ ಗಿಡ, ಡಿ ಅಲೋವೆರಾ ಗಿಡ. ಉತ್ತರ ಬಿ ತುಳಸಿ ಗಿಡ. ಹದಿನಾಲ್ಕನೇ ಪ್ರಶ್ನೆ, ಯಾವ ಹಕ್ಕಿ ಸಿಂಹದಂತೆ ಗರ್ಜಿಸಬಲ್ಲದು? ಎ ಉಷ್ಣ ಪಕ್ಷಿ, ಬಿ ರಾಜಹಂಸ, ಸಿ ಗುನುಗುವ ಹಕ್ಕಿ, ಡಿ ಹೆರಾನ್. ಉತ್ತರ ಎ ಉಷ್ಣ ಪಕ್ಷಿ. ಹದಿನೈದನೇ ಪ್ರಶ್ನೆ, ಕ್ರಿಸ್ಮಸ್ ಯಾವ ದೇಶದ ಹಬ್ಬ? A Bharat, B China, C Japan, D America. ಉತ್ತರ ಡಿ ಅಮೆರಿಕ.
ನೊಬೆಲ್ ಪ್ರಶಸ್ತಿಗಳನ್ನು ಯಾವ ದೇಶದಲ್ಲಿ ನೀಡಲಾಗುತ್ತದೆ? A Sweden, B Japan, C Germany, D Norway. ಉತ್ತರ ಡಿ ನಾರ್ವೆ. ನಿಮ್ಮ ಯಕೃತ್ ಹಾನಿಯಾಗಿದೆ ಎಂದು ಅರ್ಥ ಮಾಡಿಕೊಳ್ಳಲು ರೋಗದ ಲಕ್ಷಣಗಳು ಯಾವ್ಯಾವು? ಎ ಹಸಿವಿನ ನಷ್ಟ, ಬಿ ಹೊಟ್ಟೆ ನೋವು, ಸಿ ವಾಕರಿಕೆ, ಡಿ ಚರ್ಮ ತುರಿಕೆ. ಉತ್ತರ ಮೇಲಿನ ಎಲ್ಲವೂ. ಕೀಲು ನೋವಿಗೆ ಯಾವ ವಿಟಮಿನ್ ಒಳ್ಳೆಯದು? A vitamin D, B vitamin E, C vitamin B, D vitamin A. ಉತ್ತರ ಎ ವಿಟಮಿನ್ ಡಿ. ಒಂದು ದಿನದಲ್ಲಿ ಎಷ್ಟು ನಿಮಿಷಗಳಿವೆ? ಎ ಎರಡು ಸಾವಿರದ ನಾಲ್ಕುನೂರ ನಲವತ್ತು ನಿಮಿಷಗಳು, ಬಿ ಸಾವಿರದ ನಾಲ್ಕುನೂರ ನಲವತ್ತು ನಿಮಿಷಗಳು, ಸಿ ಸಾವಿರದ ಮುನ್ನೂರ ಮೂವತ್ತು ನಿಮಿಷಗಳು, ಡಿ ಸಾವಿರದ ಎರಡುನೂರ ಇಪ್ಪತ್ತು ನಿಮಿಷಗಳು. ಉತ್ತರ ಬಿ ಸಾವಿರದ ನಾಲ್ಕುನೂರ ನಲವತ್ತು ನಿಮಿಷಗಳು. ಹುಲಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Bharat, B Bangladesh, C Canada, D Sweden.
ಉತ್ತರ ಬಿ ಬಾಂಗ್ಲಾದೇಶ್. ಟೊಮ್ಯಾಟೊ ಸಾಸ್ ತಿನ್ನುವುದರಿಂದ ದೇಹದ ಯಾವ ಅಂಗ ಹಾನಿಯಾಗುತ್ತದೆ? ಎ ಶ್ವಾಸಕೋಶಗಳು, ಬಿ ಮೂತ್ರಪಿಂಡ, ಸಿ ಹೃದಯ, ಡಿ ಯಕೃತ್. ಉತ್ತರ ಬಿ ಮೂತ್ರಪಿಂಡ. ಯಾವ ಎಲೆಯ ರಸವು ದೀರ್ಘಕಾಲದ ಚರ್ಮ ರೋಗವನ್ನು ಗುಣಪಡಿಸುತ್ತದೆ? ಎ ಮಾವಿನ ಎಲೆ, ಬಿ ಹಲಸಿನ ಎಲೆ, ಸಿ ಪೇರಲೆ ಎಲೆ, ಡಿ ಬೇವಿನ ಎಲೆ. ಉತ್ತರ ಡಿ ಬೇವಿನ ಎಲೆ. ಯಾವ ಪ್ರಾಣಿಗೆ ಹತ್ತು ಹೊಟ್ಟೆಗಳಿವೆ? ಎ ಜಿಗಣೆ, ಬಿ ಜಿರಳೆಗಳು, ಸಿ ಇರುವೆಗಳು, ಡಿ ಬಸವನ ಹುಳು. ಉತ್ತರ ಎ ಜಿಗಣೆ. ಅತಿಯಾದ ಬ್ರೆಡ್ ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಎ ಮಧುಮೇಹ, ಬಿ ಹುಣ್ಣುಗಳು, ಸಿ ಗ್ಯಾಸ್ಟ್ರಿಕ್, ಡಿ ಚರ್ಮ ತುರಿಕೆ. ಉತ್ತರ ಎ ಮಧುಮೇಹ. ಪ್ರತಿದಿನ ಬೆಳಿಗ್ಗೆ ಬೇಯಿಸಿದ ಮೊಟ್ಟೆ ತಿಂದರೆ ಏನಾಗುತ್ತದೆ? ಎ ಮೂಳೆಗಳು ಗಟ್ಟಿಯಾಗುತ್ತವೆ, ಬಿ ದೃಷ್ಟಿ ಸುಧಾರಿಸುತ್ತದೆ, ಸಿ ತೂಕ ಹೆಚ್ಚಾಗುತ್ತದೆ, ಡಿ ಹಸಿವನ್ನು ಹೆಚ್ಚಿಸುತ್ತದೆ. ಉತ್ತರ ಬಿ ದೃಷ್ಟಿ ಸುಧಾರಿಸುತ್ತದೆ. ದೇಹದಲ್ಲಿ ಯಾವ ರೋಗವು ಕಣ್ಣಿನ ಪೊರೆಗೆ ಕಾರಣವಾಗುತ್ತದೆ? ಎ ಶುಗರ್ ಕಾಯಿಲೆ, B allergy, C cancer, D ಪಾರ್ಶ್ವವಾಯು. ಉತ್ತರ ಎ ಶುಗರ್ ಕಾಯಿಲೆ. ಯಾವ ಆಹಾರಗಳು ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಅನ್ನು ಹೆಚ್ಚಿಸುತ್ತದೆ? ಎ ಎಳ್ಳು, ಬಿ ಮೀನು, ಸಿ ಮೊಸರು, ಡಿ ಚೀಸ್. ಉತ್ತರ ಎ ಎಳ್ಳು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕುದುರೆ ಎಷ್ಟು ಗಂಟೆ ಮಲಗುತ್ತದೆ? ಎ ಮೂರು ಗಂಟೆಗಳು, ಬಿ ನಾಲ್ಕು ಗಂಟೆಗಳು, ಸಿ ಆರು ಗಂಟೆಗಳು, ಡಿ ಒಂಬತ್ತು ಗಂಟೆಗಳು. ಉತ್ತರ ಎ ಮೂರು ಗಂಟೆಗಳು. ಹೆಚ್ಚು ಮಾಂಸ ತಿನ್ನುವುದರಿಂದ ಯಾವ ರೋಗಿಗಳಿಗೆ ಅಪಾಯಕಾರಿ? ಎ ಮೂತ್ರಪಿಂಡ, ಬಿ ಶ್ವಾಸಕೋಶಗಳು, ಸಿ ಕ್ಯಾನ್ಸರ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಭಾರತದ ರಾಷ್ಟ್ರೀಯ ವೃಕ್ಷದ ಹೆಸರೇನು? ಎ ಬಾಳೆ ಮರ, ಬಿ ಮಾವಿನ ಮರ, ಸಿ ನಿಂಬೆ ಮರ, ಡಿ ಆಲದ ಮರ. ಉತ್ತರ ಡಿ ಆಲದ ಮರ.